Hi friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ಬ್ಲಾಗ್ ಮಾಡ್ತಿದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆ ಆಫೀಸ್ಗೆ ಬಂದಿದ್ದೀನಿ. ಸೊ ಲಿಫ್ಟಲ್ಲಿ ಬ್ಲಾಗ್ ಮಾಡ್ತಿದ್ದೀನಿ. ಬನ್ನಿ, ಇವತ್ತೆಲ್ಲ ಫುಲ್ ಡೇ ಏನೇನಾಗುತ್ತೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಫ್ರೆಂಡ್ಸ್, ಆಫೀಸ್ಗೆ ಹೋಗಿದ ತಕ್ಷಣ ಫಸ್ಟು ಲಾಗಿನ್ ಆಗಿಬಿಡಬೇಕು. ಇಷ್ಟು ದಿನ ನಾನು ವರ್ಕ್ ಮಾಡ್ತಿರೋ ಕಂಪ್ನಿಯಲ್ಲಿ ಬಂದು ಎಲ್ಲ ಇದೂ ನಾವು ಸಿಸ್ಟಮಲ್ಲಿ ಮಾಡಬೇಕಿತ್ತು. ಬಟ್ ಇಲ್ಲಿ ಬಂದು ಸಿಸ್ಟಮಲ್ಲಿ ಮಾಡೋ ಹಾಗಿಲ್ಲ. ಸ್ಟಾರ್ಟಿಂಗ್ ಬಂದು ಮೊಬೈಲಲ್ಲೇ ಮಾಡಬೇಕು. ಸೊ ಅದು ಆ್ಯಪ್ಸ್ ಎಲ್ಲ ಇರುತ್ತೆ. ಸೊ ಹೋಗಿದ ತಕ್ಷಣ ಲಾಗಿನ್ ಆಗಿ ಹಾಗೆ ಕೆಲಸ ಮಾಡ್ಕೊತಾನೆ ಕೊಲೀಗ್ಸ್ ಜೊತೆ ಮಾತಾಡ್ಕೊಂಡಿರ್ತೀವಿ. ಟೈಮ್ ಪಾಸ್ ಅಂತೂ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಇವತ್ತಂತೂ ನನಗೆ ತುಂಬ ಬೇಗನೆ ಟೈಮ್ ಹೋಗ್ತಿತ್ತು. ಸೊ ಹೇಗೆ ಒಂದು ಗಂಟೆ ಆಯಿತು ಅನ್ನೋದೇ ಗೊತ್ತಿಲ್ಲ. ಸೊ ಮಧ್ಯದಲ್ಲಿ ಹಾಗೆ ಟೀ ಬ್ರೇಕ್ ಇರುತ್ತೆ, ಅಲ್ಲೇ ಕೆಟಲೆಲ್ಲ ಇರುತ್ತೆ. ಸೊ ನಾವೇ ಹೋಗಿ ಬೇಕಂದರೆ ಟೀ ಮಾಡ್ಕೋಬೋದು. ತಲೆನೋವ್ತಿದ್ರೆ ಟೀ ಕಾಫಿ ಏನಾದರೂ ಮಾಡ್ಕೋಬೋದು, ಯಾರೂ ಕೇಳೋದಿಲ್ಲ. ಇಲ್ಲ ಹೊರಗಡೆ ಬೇಕಾದರೆ ಹೊರಗಡೆ ಕೂಡ ಹೋಗ್ಬೋದು. ಸೊ ಹಾಗಾಗಿ ನಾನಿವತ್ತು ಮಾಡಲಿಲ್ಲ. ಬೆಳಗ್ಗೆ ಬಂದು ನನಗೆ ಅಲ್ಲಿ ಒಬ್ಬರಿದ್ದಾರೆ, ಅವ್ರ ಕೊಲೀಗ್ ಅವ್ರು ಮಾಡ್ಕೊಬಂದು ಕೊಟ್ಟರು. ಸೊ ಗ್ರೀನ್ ಟೀ, ಗ್ರೀನ್ ಟೀಗೆ ಸಕ್ಕರೆ ಹಾಕ್ಕೊಳ್ಳೋದಿಲ್ಲ, ಹಾಗೆ ಕುಡಿತೀನಿ. ಸೊ ಚೆನ್ನಾಗಿತ್ತು, ಬಿಸಿನೀರಲ್ವಾ, ಸೊ ಕುಡಿದ್ರೆ ಒಳ್ಳೆಯದೇ. ಯಾಕಂದರೆ ಬೆಳಗ್ಗೆ ಒಂಬತ್ತುವರೆಗೆ ನಾವು ಕುತ್ಕೊಂಡ್ರೆ ಸೀಟಲ್ಲಿ ಐದೂವರೆವರೆಗೂ ಹಾಗೆ ಕುತ್ಕೊಂಡೇ ಇರಬೇಕು. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗುತ್ತೆ. ಹಾಗೆ ನೋಡ್ತಾ ನೋಡ್ತಾ ಮಧ್ಯಾಹ್ನ ಊಟ.
ಸೊ ಫ್ರೆಂಡ್ಸ್, ಈಗ ಆಫೀಸಲ್ಲಿ ಟೀ ಮಾಡೋಣ ಅಂತ ಕೆಟಲಲ್ಲಿ ನೀರು ಕಾಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಬಂದು ಟೀ ಬ್ಯಾಗ್ಸ್ ಇದೆ. ಸೊ ಟೀ ಬ್ಯಾಗ್ಸ್ ಇದೆ ಮತ್ತು ಇಲ್ಲಿ ಶುಗರ್ ಇದೆ. ಎಲ್ಲರೂ ಹೊರಗಡೆ ಟೀಗೆ ಹೋಗಿದ್ದಾರೆ, ನಾವು ಒಂದು ನಾಲ್ಕೈದು ಜನ ಮಾತ್ರ ಇಲ್ಲೇ ಟೀ ಕುಡಿತೀವಿ. ಸೊ ಬನ್ನಿ ಮಾಡೋಣ.
ಫ್ರೆಂಡ್ಸ್, ನಾನು ಅಂದ್ಕೊಂಡಿದ್ದೆ ಮುಂಚೆ ಎಲ್ಲ ಗ್ರೀನ್ ಟೀ ಮಾಡಿದರೆ ಗ್ರೀನ್ ಟೀ ಚೆನ್ನಾಗಿರೋದಿಲ್ಲ ಅಂತ, ಬಟ್ ತುಂಬ ಚೆನ್ನಾಗಿದೆ. ಸೊ ಸಂಜೆ ಕೂಡ ಟೀ ಎಲ್ಲ ಕುಡ್ಕೊಂಡು ಮನೆಗೆ ಬಂದೆ. ವ್ಲಾಗ್ ಮಾಡೋದಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ಟಯರ್ಡಾಗಿತ್ತು. ಚಪ್ಪರದ ಅವರೆಕಾಯಿ ಇತ್ತು, ಪಲ್ಯ ಮಾಡೋಣ ಅಂದ್ಬಿಟ್ಟು ಅದನ್ನು ನೀಟಾಗಿ ಬಿಡಿಸ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆ ಬೀಜನೂ ಹುರ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ, ಈರುಳ್ಳಿ, ಹಾಗೆ ಟೊಮೆಟೊ, ಕರಿಬೇವು ಇದಿಷ್ಟು ತೊಗೊಂಡಿದ್ದೀನಿ. ಬೇಗ ಮಾಡ್ಕೊಳ್ಳೋಣ ಅಂತ. ಬೇಳೆ ಸಾರಿದೆ, ಬೇಳೆ ಸಾರಿಗೆ ಇದು ಪಲ್ಯ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಾಣಲಿಯಲ್ಲಿ ಎಣ್ಣೆ ಹಾಕಿ, ಎಣ್ಣೆಗೆ ಸಾಸಿವೆ ಹಾಕಿ, ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಅದು ಫ್ಲೇವರೆಲ್ಲ ಎಣ್ಣೆಯಲ್ಲಿ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ ಪಲ್ಯ. ಸೊ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ಈರುಳ್ಳಿ ಹಾಕ್ಕೊಂಡು ಜಾಸ್ತಿ ಹೊತ್ತೇನು ನಾನು ಫ್ರೈ ಮಾಡ್ಕೊಂಡಿಲ್ಲ. ಈರುಳ್ಳಿ ಹಾಕ್ಕೊಂಡು ಹಾಗೆ ಟೊಮೆಟೊ ಕೂಡ ಹಾಕ್ಕೊಂಡೆ. ಹೇಗಿರೋ ಟೊಮೆಟೊ ಎಲ್ಲ ಫುಲ್ಲು ಸ್ಮ್ಯಾಶ್ ಆಗಬೇಕಲ್ಲ, ಸೊ ಹಾಗಾಗಿ ಇದರಲ್ಲಿ ಇದ್ರ ಚಪ್ರದ ಅವರೆಕಾಯಲ್ಲಿ ಎರಡು ಮೂರು ಥರ ಮಾಡ್ಬೋದು. ನಿಮಗೆ ಗೊಜ್ಜು ಥರ ಬೇಕಂದರೆ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಇದೇ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕೆಲವ್ರಿಗೆ ಪಲ್ಯ ಅಂದರೆ ಆಗೋದಿಲ್ಲ, ಸೊ ಹಾಗಾಗಿ ಗೊಜ್ಜು ಥರ ಬೇಕಂದರೆ ಟೊಮೆಟೊ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ, ಅದು ಗೊಜ್ಜು ಥರ ಹಾಗೂ ಹಾಗೂ ಚೆನ್ನಾಗಿರುತ್ತೆ. ಸೊ ಈಗೆಲ್ಲ ಫ್ರೈ ಆಗಿದೆ. ಈ ಥರ ಟೊಮೆಟೊ ಎಲ್ಲ ಸ್ಮ್ಯಾಶ್ ಆದಮೇಲೆ ಚಪ್ಪರದ ಅವರೆಕಾಯಿನ ನೀಟಾಗಿ ಬಿಡಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಸಾಂಬಾರು ಕೂಡ ಮಾಡ್ಕೋಬೋದು. ಇದನ್ನು ಇದೇ ಥರ ಫ್ರೈ ಮಾಡಿಕೊಂಡು ನೀವು ಟೊಮೆಟೊ ಇದು ತೊಗರಿಬೇಳೆನ ಸಪ್ರೇಟಾಗಿ ಬೇಯಿಸ್ಕೊಂಡು ಇದಕ್ಕೆ ಹಾಕ್ಕೊಂಡ್ರೆ ಅದು ಸಾಂಬಾರು ಆಗಿಬಿಡುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಈಗ ಚಪ್ರದ ಅವರೆಕಾಯಿ ಎಲ್ಲ ತೊಳೆದಿದ್ನಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ.
ಚಪ್ಪರದ ಅವರೆಕಾಯಿನ ನೀವು ತುಂಬ ಹೊತ್ತು ಬೇಯಿಸಬೇಕು ಅನ್ನೋದು ಏನಿಲ್ಲ, ಇದು ತುಂಬಾ ತುಂಬ ಬೇಗ ಬೆಂದೋಗುತ್ತೆ. ಈರುಳ್ಳಿ ಎಷ್ಟೊತ್ತು ಫ್ರೈ ಮಾಡಬೇಕೋ ಅಷ್ಟೊತ್ತು ಅಷ್ಟೇ ತುಂಬ ಅಂದರೆ ತುಂಬ ಬೆಂದೋಗುತ್ತೆ. ಸಪ್ರೇಟಾಗಿ ವಿಸಿಲ್ ಕೂಗಿಸ್ಕೊಂಡು ಬೇಯಿಸ್ಕೊಳ್ಳೋ ಅಂಥದ್ದೇನಿಲ್ಲ. ಸೊ ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಮಸಾಲ ಇಂಗ್ರೀಡಿಯೆಂಟ್ಸು ಹಾಕ್ಕೊಳ್ತಾ ಇದ್ದೀನಿ. ಸೊ ಒಂದು ಕಾಲು ಚಮಚ ಆಗುವಷ್ಟು ಅರ್ಶಿನದ ಪುಡಿ ಹಾಕ್ಕೊಳ್ತೀನಿ. ಅರ್ಶಿನದ ಪುಡಿ ಹಾಕ್ಕೊಂಡು ಹಾಗೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಾಂಬಾರು ಪುಡಿ ಹಾಕ್ಕೊಂಡು ಬೇಕಂದರೆ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೊಳ್ಬೋದು. ನಾನು ಸಾಂಬಾರು ಪುಡಿಯಲ್ಲೇ ಖಾರ ಜಾಸ್ತಿ ಇದೆ ಅಂದ್ಬಿಟ್ಟು ನಾನು ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇಲ್ಲ. ನಿಮಗೆ ಬೇಕಂದರೆ ನೀವು ಚಿಲ್ಲಿ ಪೌಡ್ರು ಕೂಡ ಹಾಕ್ಕೊಳ್ಬೋದು. ಸೊ ಸಾಂಬಾರು ಪುಡಿ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಸಾಕು, ಲಿಡ್ ಕ್ಲೋಸ್ ಮಾಡಿ ಬಿಟ್ಟರೆ ನಿಜವಾಗ್ಲೂ ಅಂದರೆ ತುಂಬ ಚೆನ್ನಾಗಿರುತ್ತೆ ಪಲ್ಯ. ಹಾಗೆ ಇದೇ ಗ್ಯಾಪಲ್ಲಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕೆ ಬಿಟ್ಬಿಟ್ಟು ಕಳೆ ಬೀಜ ಎಲ್ಲ ಹುರ್ಕೊಂಡಿದ್ನಲ್ವ, ಅದನ್ನು ಸಿಪ್ಪೆ ತೆಗ್ದು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ತುಂಬ ಫ್ಲೇವರ್ ಕೊಡೋದಂದರೆ ಕಡಲೆ ಬೀಜನೇ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಹೆಂಗೆ ಕಲರ್ ಆಗಿದೆ. ಏನು ಮಸಾಲೆ ಏನೂ ಹಾಕಲಿಲ್ಲ ನಾನು, ಆಗಲೇ ಎಷ್ಟು ಹಾಕಿದ್ನೋ ಅಷ್ಟೇ. ಸೊ ಕಲರೇ ಚೇಂಜ್ ಆಯಿತು. ಹಾಗೆ ಆವಾಗಿದ್ದಿದ್ದ ಕಲರೇ ಬೇರೆ, ಇವಾಗಿದ್ದಿದ್ದ ಕಲರ್ ಬೇರೆ. ತುಂಬಾ ತುಂಬ ಚೆನ್ನಾಗಿರುತ್ತೆ ಇದು ಚಪ್ರದ ಅವರೆಕಾಯಿ ಪಲ್ಯ. ಸೊ ಈಗ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ ಅದು ಕಡಲೆ ಬೀಜದ ಪೌಡ್ರು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿನೂ ಹಾಕ್ಕೋಬೋದು. ಒಬ್ರೊಬ್ರಿಗೆ ಇದು ಇಷ್ಟ ಆಗೋದಿಲ್ಲ ಅಂದರೆ ತೆಂಗಿನಕಾಯಿ ಹಾಕ್ಕೊಳ್ಳಿ. ತೆಂಗಿನಕಾಯಿ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಕಡಲೆ ಬೀಜ ಹಾಕ್ಕೊಂಡ್ರೆ ಇದಕ್ಕೆ ಒಂಥರ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದು ಚಪಾತಿಗಂತೂ ತುಂಬ ಚೆನ್ನಾಗಿರುತ್ತೆ. ಈಗ ಪಲ್ಯ ಮಾಡಿದ್ದಾಯಿತು. ನನ್ನ ಗಾಡಿಯಲ್ಲಿ ಪೆಟ್ರೋಲ್ ಇರಲಿಲ್ಲ ಫ್ರೆಂಡ್ಸು, ಹಾಗಾಗಿ ನಮ್ಮ ಮನೆಯವ್ರು ಬಂದರು. ಸೊ ಪೆಟ್ರೋಲ್ ಹಾಕ್ಸ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಯಾಕಂದರೆ ನನ್ನ ಆಫೀಸ್ಗೆ ನಾನು ಗಾಡಿಯಲ್ಲೇ ಹೋಗ್ತೀನಲ್ವ, ಸೊ ಹಾಗಾಗಿ ಬೆಳಗ್ಗೆ ಹೊತ್ತು ಹಾಕ್ಸೋದಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಳ್ಳೋದಕ್ಕೆ ಹೋದ್ವಿ. ಹಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಎದುರುಗಡೆನೇ Star market, so ಅಲ್ಲಿ ಹೋಗಿದ್ವಿ. ಹೋಗಿದ ತಕ್ಷಣ ಎಂಟ್ರೆನ್ಸಲ್ಲೇ ಮಾವಿನಕಾಯಿ ಇಟ್ಬಿಟ್ಟಿದ್ರು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಮಾವಿನಕಾಯಿ. ಅದರಲ್ಲೂ ಮಲ್ಲಿಕಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಲ್ಲಿಕಾ ಸ್ವೀಟ್ ಕೂಡ ಇರುತ್ತೆ. ಸೊ ಅದ್ರ ಜೊತೆ ಬಂಗನಪಳ್ಳಿ ಅಂತ ತೊಗೊಂಡು ಹೋಗಿದ್ದು ಬರೀ ಶಾಂಪೂ ತೊಗೊಳೋದಕ್ಕೆ ಅಂತ ಇಷ್ಟು ತೊಗೊಂಡೆ. ಯಾಕಂದರೆ ನಾವು ಭಾನುವಾರ ಈ ಸತಿ ಸಂತೆಗೆ ಹೋಗ್ತಾಯಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ತರಕಾರಿಗಳು ಬೇಕಿತ್ತು ಅಂತ ಸ್ವಲ್ಪ ತರಕಾರಿಗಳು ಅಷ್ಟೇ ತೊಗೊಂಡೆ. ಸೊ ಅಲ್ಲಿಂದ ಮನೆಗೆ ಬಂದೆ, ಮುದ್ದೆ ಮಾಡ್ಕೊಂಡ್ವಿ. ಬೇಳೆ ಸಾರು ಇತ್ತಲ್ಲ, ಮುದ್ದೆ ಬೇಳೆ ಸಾರು, ಅನ್ನ ಮತ್ತು ಪಲ್ಯ ಇದಿಷ್ಟು ಮಾಡ್ಕೊಂಡು ಊಟ ಮಾಡ್ಕೊಂಡ್ವಿ. ನೋಡಿ ಮ್ಯಾಂಗೋನೆಲ್ಲ ತಂದಿದ್ದೆಲ್ಲ ಈ ಥರ ಜೋಡಿಸಿಟ್ಕೊಂಡಿದ್ದೀನಿ. ತುಂಬಾ ತುಂಬ ಚೆನ್ನಾಗಿತ್ತು. ಇದು ಮಲ್ಲಿಕಾ ಮ್ಯಾಂಗೋ ತುಂಬ ಚೆನ್ನಾಗಿರುತ್ತೆ, ಸಿಕ್ಕಾಪಟ್ಟೆ ಸ್ವೀಟು. ಮತ್ತು ಮೂರು ದಿವಸದಿಂದ ನಮ್ಮ ಮನೆಯವರು ಲಿಚ್ಚಿ ತಂದಿದ್ರು, ಜಾಸ್ತಿನೇ ತಂದಿದ್ರು. ಎಷ್ಟು ತಿಂತಾಯಿದ್ರು ಅದು ಖಾಲಿನೇ ಆಗ್ತಾಯಿಲ್ಲ, ಅದು ಒಂದು ಸ್ವಲ್ಪ ಹಾಗೇ ಇದೆ. ಸೊ ಇದು ಕಡಲೆ ಬೀಜ ಸ್ವಲ್ಪ ಹುರಿದಿದ್ದೆ.
ಫ್ರೆಂಡ್ಸ್ ನೋಡಿದ್ರಲ್ಲ, ಈಗ ತಾನೇ ಊಟ ಆಯಿತು. ಒಳ್ಳೆ ಮುದ್ದೆ, ಬೇಳೆ ಸಾರು ಮತ್ತು ಚಪ್ಪರದ ಅವರೆಕಾಯಿ ಪಲ್ಯ. ಸೊ ಚಪ್ಪರದ ಅವರೆಕಾಯಿ ಪಲ್ಯ ಅಂತ ತುಂಬಾ ತುಂಬ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ. ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಯಾವತ್ತೂ ಮಿಸ್ ಆಗೋದಿಲ್ಲ. ಇನ್ಮೇಲೆ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವಿಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.